ಬೆಂಗಳೂರಿನಲ್ಲಿ ವಾಸ ಮಾಡ್ತಿದ್ದೀರಿ ಅಂದ್ರೆ ಒಂದಲ್ಲ ಒಂದು ಡೇಂಜರ್ ಸುದ್ದಿಗಳೇ ಇರುತ್ತಲ್ರಿ. ನಮ್ಗೆ ನೆಮ್ಮದಿಯ ವಿಚಾರಗಳನ್ನ ಯಾವುದೂ ಹೇಳಲ್ವಲ್ಲ ನೀವು ಅಂತ ಪ್ರಶ್ನೆ ಮಾಡಬೇಡಿ. ಪರಿಸ್ಥಿತಿ ಹಂಗಿದೆ, ನಮ್ಮ ಜೀವನ ಶೈಲಿ ಹಂಗಿದೆ. ಹಂಗಾಗಿ ಸ್ವಲ್ಪ ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ಇಟ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಜಾಗೃತಿ ಮೂಡಿಸುವ ಕೆಲಸವನ್ನ ನಾವು ಮಾಡ್ತೀವಿ. ಈಗ ಬೆಂಗಳೂರಲ್ಲಿ ವಾಸ ಮಾಡ್ತಾ ಇದ್ದೀರಿ ಅಂತ ಆದ್ರೆ ಮಿಸ್ ಮಾಡದೆ ಈ ಸ್ಟೋರಿಯನ್ನ ನೋಡ್ಲೇಬೇಕು. ಅದ್ರಲ್ಲೂ ಸೊಪ್ಪು ಪ್ರಿಯರಾಗಿದ್ರೆ ಮಿಸ್ ಮಾಡದೆ ನೋಡ್ಲೇಬೇಕು ಈ ಸ್ಟೋರಿಯನ್ನ. ಯಾಕಪ್ಪ ಸೊಪ್ಪು ವಿಚಾರ ಮಾತಾಡ್ತಾ ಇದೀವಿ, ಯಾವ್ದು ಸೇಫ್ ಅಲ್ವೇನ್ರಿ ತಿನ್ನಕ್ಕೆ ಅಂತ ಪ್ರಶ್ನೆ ಮಾಡಬೇಡಿ. ಸೊಪ್ಪು ತಿಂದ್ರು ಕೂಡ ಗೊಟಕ್ಕಂತೀರಾ ಅಂತೆ ನೋಡಿ. ಸೊಪ್ಪು ತಿನ್ನೋ ಮುನ್ನ ನೀವು ಈ ಸುದ್ದಿಯನ್ನ ನೋಡ್ಬಿಡಿ, ಆ ನಂತರ ಸೊಪ್ಪು ತಿನ್ಬೇಕಾ ತಿನ್ಬಾರ್ದಾ ಅನ್ನೋದನ್ನ ಯೋಚನೆ ಮಾಡಿ. ಬೆಂಗಳೂರಿನವರೇ, ನೀವು ಹೆಚ್ಚಾಗಿ ಸೊಪ್ಪು ಪ್ರಿಯರಾಗಿದ್ರೆ ಮಿಸ್ ಮಾಡ್ಕೊಳ್ಬೇಡಿ ಈ ಸ್ಟೋರಿಯನ್ನ. ಇಷ್ಟು ದಿನ ಎಗ್ ತಿನ್ಬೇಡಿ ಅಂದ್ರೆ ಅದ್ರಲ್ಲಿ ಕ್ಯಾನ್ಸರ್ ಬರುತ್ತೆ ಅಂತ ಹೇಳಿದ್ರಿ, ಪನ್ನೀರ್ ತಿನ್ಬೇಡಿ ಅಂತ ಹೇಳಿದ್ರಿ, ಈಗ ಸೊಪ್ಪಿಗೂ ಕೂಡ ಕೈ ಹಾಕ್ತಾ ಇದ್ದೀವಾ ಅಂತ ಅಂದ್ರೆ ಖಂಡಿತ ಹೌದು. ನೀವು ತಿನ್ನೋ ಸೊಪ್ಪು ಎಷ್ಟು ಮಟ್ಟಿಗೆ ಸೇಫ್ ಆಗಿದೆ ಅನ್ನೋದನ್ನ ಯೋಚನೆ ಮಾಡ್ಬೇಕು. ಸೊಪ್ಪು ತಿಂದ್ರೆ ಒಳ್ಳೇದು, ಅದರಲ್ಲಿ ಪ್ರೋಟೀನ್ ಇರುತ್ತೆ, ವಿಟಮಿನ್ಗಳಿರುತ್ತೆ, ಡಾಕ್ಟರ್ಸ್ ಕೂಡ ಅದನ್ನೇ ರೆಫರ್ ಮಾಡ್ತಾರೆ, ಹೆಚ್ಚೆಚ್ಚು ಸೊಪ್ಪು ತಿನ್ನಿ, ವೆಜಿಟೇಬಲ್ಸ್ ಅನ್ನ ತಿನ್ನಿ ಅಂತ. ಅಂಥದ್ರಲ್ಲಿ ನೀವು ಸೊಪ್ಪೇ ತಿನ್ನಬೇಡಿ ಅಂತ ಯಾಕೆ ಹೇಳ್ತಾ ಇದೀವಿ ಅಂದ್ರೆ, ಸೊಪ್ಪು ತಿನ್ನಬೇಡಿ ಅಂತ ಅಲ್ಲ, ಈ ನೀರಿಂದ ಬೆಳೆದಿರುವಂತ ಸೊಪ್ಪನ್ನ ತಿನ್ನಬೇಡಿ, ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ಇರ್ಲಿ ಅಂತ. HN valley ನೀರಿನಿಂದ ಬೆಳೆದಿರುವ ತರಕಾರಿ ಅಥವಾ ಸೊಪ್ಪನ್ನ ತಿಂದ್ರೆ ಏನಾಗಬಹುದು ನಿಮ್ಮ ಗತಿ ಅಂತ. HN valley ನೀರಲ್ಲಿ ಸೊಪ್ಪು ಬೆಳೆದು ಅದನ್ನ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡ್ತಿದ್ದಾರಂತೆ. HN valley ನೀರಿನಿಂದ ಬೆಳೆದಿರುವ ಸೊಪ್ಪು ತರಕಾರಿ ತಿಂತಿದ್ದೀರಾ? HN valley ನೀರಿನಲ್ಲಿ ಬೆಳೆದಿರುವ ಸೊಪ್ಪು ತಿಂದ್ರೆ ಆಸ್ಪತ್ರೆ ಪಾಲಾಗೋದು ಗ್ಯಾರಂಟಿ, ಹಂಗಾಗಿ ಹುಷಾರಾಗಿರಿ ಅಂತ. ಮೂರನೇ ಹಂತದ ಶುದ್ಧೀಕರಣವಾಗದ ನೀರಿನಲ್ಲಿ ಬೆಳೆಯಲಾಗ್ತಾ ಇದೆಯಂತೆ ಸೊಪ್ಪು ತರಕಾರಿ. HN valley ನೀರು ನೇರವಾಗಿ ಅಂತರ್ಜಲದಲ್ಲಿ ಮಿಶ್ರಣ ಆಗ್ತಾ ಇದೆ. ದನಕರುಗಳು HN valley ನೀರನ್ನ ನೇರವಾಗಿ ಸೇವನೆ ಮಾಡ್ತಾ ಇದೆ. ಇದರಿಂದಲೂ ಕೂಡ ಜಾನುವಾರುಗಳ ಹಾಲು ಕೂಡ ಡೇಂಜರ್ ಅಂತಿದ್ದಾರೆ. ಮನುಷ್ಯರಲ್ಲ, ದನಕರುಗಳು ಕುಡಿಯೋದಕ್ಕೂ ಯೋಗ್ಯವಲ್ಲ ನೀರು ಅಂತ ಸರ್ಕಾರನೇ ಹೇಳಿದೆ. ಆದ್ರೂ ಕೂಡ HN valley clean ಮಾಡಿಲ್ಲ ರಾಜ್ಯ ಸರ್ಕಾರ.
ಕುಡಿಯೋದಕ್ಕೆ ಯೋಗ್ಯವಲ್ಲದ ನೀರಲ್ಲೇ ಸೊಪ್ಪು ತರಕಾರಿಗಳನ್ನ ಬೆಳೆಯಲಾಗ್ತಾ ಇದೆ. ಜೊತೆಗೆ ಜಾನುವಾರುಗಳು ಕೂಡ, ದನ ಕರುಗಳು ಕೂಡ ಅದೇ ನೀರನ್ನ ಕುಡಿತಾ ಇದೆ. ಹಂಗಾಗಿ ಅದರಿಂದ ಬರುವಂತ ಹಾಲು ಕೂಡ ಸೇಫ್ ಅಲ್ಲ, ಜೊತೆಗೆ ಆ ನೀರಿನಿಂದ ಬೆಳೆದಂತ ತರಕಾರಿ ಸೊಪ್ಪು ಕೂಡ ಡೇಂಜರ್ ಅಂತ.
ಹಂತದ ನೀರು ಏನ್ ಬರ್ತಾ ಇದೆ, ಇದು ಇವತ್ತಿಂದಲ್ಲ, ಅನೇಕ ವರ್ಷಗಳಿಂದ ಬರ್ತಾ ಇದೆ. ಇವತ್ತು ಆ ಎತ್ತಿನ ಹೊಳೆ, ಇದು ಯಾವಾಗ ಎತ್ತಿನ ಹೊಳೆ ತಡ ಆಯ್ತೋ, ಇವತ್ತು KC valley, HN valley ಮತ್ತು ವೃಷಭಾವತಿ ವ್ಯಾಲಿಗಳ ಮೇಲೆ ಸರ್ಕಾರ ಬಿತ್ತಲ್ಲ, ಅದರಲ್ಲಿ KC valley Kolar ಕಡೆಗೆ, HN valley ಚಿಕ್ಕಬಳ್ಳಾಪುರದ ಕಡೆಗೆ, ವೃಷಭಾವತಿ ವ್ಯಾಲಿ ಬೆಂಗಳೂರು ಗ್ರಾಮಾಂತರ ಕಡೆಗೆ ಹರಿಸ್ಲಿಕ್ಕೆ ಅಂತ ಏನು ಪ್ರಯತ್ನ ನಡೆದಿದೆ. ಇದರಲ್ಲಿ ಈ HN valley ಯೋಜನೆಯಲ್ಲಿ ಇವತ್ತು ಏನು 5 ತಾಲೂಕುಗಳಿದಾವೆ, ಇದು ಬೆರಳೆಣಿಕೆಯಷ್ಟು ಕೆರೆಗಳನ್ನೇ ತುಂಬಿಸಿದ್ರು ಅದು ಅಂತರ್ಜಲಕ್ಕೆ ಎಲ್ಲಿ ಹೋಗ್ತದೆ ಅಂದ್ರೆ ಆಕ್ವಿಫರ್ಸ್ಗೇನು ಗಡಿಗಳಿಲ್ಲ, ಕಾಂಪೌಂಡ್ ಇರೋದಿಲ್ಲ ಒಳಗಡೆ. ಅದು ಯಾವ
ಓಕೆ, ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ ದೂರವಾಣಿ ಸಂಪರ್ಕದಲ್ಲಿ. ರಾಜಪ್ಪ, ಈಗ ರಾಜ್ಯ ಸರ್ಕಾರನೇ ಅದು ಕುಡಿಯೋದಕ್ಕೆ ಯೋಗ್ಯವಲ್ಲದ ನೀರು ಅಂತ ಹೇಳಿದ ಮೇಲೂ ಕೂಡ ಅದೇ ನೀರಲ್ಲಿ ಸೊಪ್ಪು ತರಕಾರಿ ಬೆಳೆಯುತ್ತಾರೆ, ದನಕರುಗಳು ಕೂಡ ಅದೇ ನೀರನ್ನ ಕುಡಿಯುತ್ತೆ ಅಂತ ಅಂದ್ರೆ ಜನರ ಆರೋಗ್ಯದ ಮೇಲೆ ಬೀರುವಂತ ಇಂಪ್ಯಾಕ್ಟ್ ಎಷ್ಟು ಮಟ್ಟಿಗಿರುತ್ತೆ ಅಂತ ಇದು?
ಶ್ರುತಿ, ಖಂಡಿತ ಏನು ಚಿಕ್ಕಬಳ್ಳಾಪುರದ ಜನತೆ ಒಂದ್ ಕಡೆ ಆದ್ರೆ ಅತಿ ಹೆಚ್ಚಾಗಿ ಈ ಭಾಗದಲ್ಲಿ ಬೆಳೆದಂತಹ ಏನು ಸೊಪ್ಪು ತರಕಾರಿ ಬೆಂಗಳೂರಿಗೆ ರವಾನೆ ಆಗುತ್ತೆ. ಬೆಂಗಳೂರಿಂದ ಎಲ್ಲಾ ಕಡೆ ಎಲ್ಲ ಒಂದು ಬೆಂಗಳೂರಿನ ನಗರದ ಎಲ್ಲ ಹೋಟೆಲ್ಸ್ಗೂ ಮತ್ತೆ ಎಲ್ಲಾ ಮನೆಗಳಿಗೂ ಕೂಡ ಈ ಒಂದು ಸೊಪ್ಪು ತರಕಾರಿ ಸಪ್ಲೈ ಆಗುತ್ತೆ. ಆದ್ರೆ ಇದು ತಿನ್ನೋದ್ರಿಂದ ಎಷ್ಟು ಡೇಂಜರಸ್ ಅಂತಕ್ಕಂಥದ್ದನ್ನ ಈಗ ಒಂದು ತಜ್ಞರು ಸಹ ಒಂದು ವರದಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಏನು ಈ ಭಾಗ ಏನಿದೆ ಸುಮಾರು ಇಡೀ ರಾಜ್ಯದಲ್ಲೇ ಈ ಒಂದು 4-5 ಜಿಲ್ಲೆ ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ನೆಲಮಂಗಲ ಮತ್ತೆ ಕೋಲಾರ ಈ ಒಂದು ಭಾಗಗಳಲ್ಲಿ ಅತಿ ಹೆಚ್ಚು ಅಂತರ್ಜಲವನ್ನು ಬಳಸ್ತಾ ಇರ್ತಕ್ಕಂಥ ಒಂದು ಜಿಲ್ಲೆಗಳಾಗಿ ಈಗಾಗಲೇ ಒಂದು ವರದಿ ಆಗಿರ್ತಕ್ಕಂಥದ್ದು. ಇದರಲ್ಲಿ ಮುಖ್ಯವಾಗಿ HN valley ಏನು ಏನು ಹೆಬ್ಬಾಳ ನಾಗವಾರ ಕೆರೆಯಿಂದ ಶುದ್ಧೀಕರಣವಾಗಿ ನೀರು ಬರ್ತಾ ಇದೆ. ಅದು ಮೂರನೇ ಹಂತದ ಶುದ್ಧೀಕರಣ ಆಗಬೇಕು. ಅದಾಗದೇ ಇದ್ದ ಪಕ್ಷದಲ್ಲಿ ಈಗ ಒಂದು ವಿಷಕಾರಿ ನೀರನ್ನ ನೇರವಾಗಿ ದನಕರುಗಳು ಸಹ ಕುಡಿತಾ ಇದಾವೆ. ಅದರಿಂದ ಬರ್ತಕ್ಕಂಥ ಹಾಲು ಕೂಡ ಈಗ ಕಲುಷಿತವಾಗಿರ್ತಕ್ಕಂಥದ್ದು, ವಿಷವಾಗಿ ಪರಿಣಮಿಸಿರ್ತಕ್ಕಂಥದ್ದು. ಇನ್ನೊಂದು ಮುಖ್ಯವಾಗಿ ಇಲ್ಲಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ಏನಂದ್ರೆ, ಚಿಕ್ಕಬಳ್ಳಾಪುರದಿಂದ ಏನು ಈ HN valley ಕೆರೆಗಳಿಗೆ ತುಂಬಿಸಿರ್ತಕ್ಕಂಥ ನೀರು ನೇರವಾಗಿ ಅಂತರ್ಜಲದಲ್ಲಿ ಮಿಶ್ರಣ ಆಗ್ತಾ ಇದೆ. ಅದರಿಂದ ಬರ್ತಕ್ಕಂಥ ಬೆಳೆದಂತಹ ತರಕಾರಿ, ಹಣ್ಣು, ಹೂವಾಗಿ ಈ ಭಾಗದಲ್ಲಿ ಹೆಚ್ಚಾಗಿ ಬೆಳೀತಾರೆ. ಅದರಲ್ಲೂ ಕೂಡ ದ್ರಾಕ್ಷಿ ಆಗಿರ್ಬೋದು, ಇವೆಲ್ಲವೂ ಕೂಡ ಹಣ್ಣುಗಳನ್ನ ಬೆಳೆದು ಬೆಂಗಳೂರಿಗೆ ರವಾನೆ ಮಾಡ್ತೀವಿ. ಇಡೀ ರಾಜ್ಯದಂತ ಅದು ಸಪ್ಲೈ ಆಗುತ್ತೆ. ಈ ಹಣ್ಣುಗಳನ್ನ ತಿಂದಂತಹ ಒಂದು ಜನರು ಕೂಡ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಕಾಯಿಲೆಗಳಿಗೆ ತುತ್ತಾಗ್ತಕ್ಕಂಥ ಅವಕಾಶ ಇರ್ತಕ್ಕಂಥದ್ದು. ಇದಕ್ಕೆ ಈ ಭಾಗದ ಶಾಸಕರಾಗಿರ್ಬೋದು, ಸಚಿವರುಗಳಾಗಿರ್ಬೋದು, ಮೊನ್ನೆ ಅಧಿವೇಶನ ನಡೆತು, ಅದ್ರ ಬಗ್ಗೆ ಕೂಡ ಯಾವುದೇ ಒಂದು ಚಕಾರ ಎತ್ತಿಲ್ಲ.
ಓಕೆ
ಯಾಕಂದ್ರೆ ಈ ಒಂದು ಸರ್ಕಾರ ಬರೋದಕ್ ಮುಂಚೆ ಈ ಕಾಂಗ್ರೆಸ್ ಪಕ್ಷದವರೇ ಹೇಳ್ತಾ ಇದ್ರು ಮೂರನೇ ಶುದ್ಧೀಕರಣ ಆಗ್ಬೇಕು ಅಂತೇಳಿ. ಆದ್ರೆ ಈಗ ಅವ್ರದೇ ಸರ್ಕಾರ ಬಂದಿದೆ, ಅವ್ರದೇ ಸಚಿವರುಗಳಿದ್ದಾರೆ, ಅವ್ರದೇ ಸಿಎಂ ಸಹ ಇರತಕ್ಕಂಥ ಹಿನ್ನೆಲೆಯಲ್ಲಿ ಕೂಡ ಯಾವತ್ತೂ ಸಹ ಇವತ್ತು ಚಿಕ್ಕಬಳ್ಳಾಪುರಕ್ಕೆ ಬರ್ತಕ್ಕಂಥ HN valley ನೀರು ಮೂರನೇ ಹಂತ ಶುದ್ಧೀಕರಣ ಆಗಬೇಕು ಅಂತೇಳಿ ಚಕಾರ ಎತ್ತಿಲ್ಲ. ಹೀಗಾಗಿ ಈ ಭಾಗದ ಜನರು, ಈ ಭಾಗದ ಸಚಿವರುಗಳು ಮತ್ತೆ ಶಾಸಕರ ವಿರುದ್ಧ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಜೊತೆಗೆ ಈ ನೆಲಮಂಗಲ ಶಾಸಕ ಶ್ರೀನಿವಾಸರು ಸಹ ನಮ್ ಈ ಒಂದು ಮೂರನೇ ಹಂತದ ಶುದ್ಧೀಕರಣ ಆಗದೆ ಈ ನೀರು ನಮ್ಗೆ ಬೇಡವೇ ಬೇಡ ಅಂತೇಳಿ ನೇರವಾಗಿ ವಿಧಾನಸಭೆ ಅಧಿವೇಶನದಲ್ಲಿ ಪ್ರಸ್ತಾಪ ಮಾಡ್ತಾರೆ. ಅದೇ ರೀತಿ ದೊಡ್ಡಬಳ್ಳಾಪುರ ಶಾಸಕರಾಗಿರ್ತಕ್ಕಂಥ ಧೀರಜ್ Muniraju ಸಹ ಹೇಳ್ತಾರೆ.
Okay Rajappa,
ಆದ್ರೂ ಸಹ ಇವರು ಯಾಕೆ ಒಂದು ಮೂರನೇ ಹಂತ ಶುದ್ಧೀಕರಣ ಮಾಡೋದಕ್ಕೆ ಮುಂದಾಗ್ತಾ ಇಲ್ಲ?
yes,
ಈ ರೀತಿಯಾಗಿರ್ತಕ್ಕಂಥ ಡೇಂಜರಸ್ ನೀರನ್ನ ಕುಡಿದು ಜನರ ಆರೋಗ್ಯದಲ್ಲಿ ಈ ರೀತಿ ದುಷ್ಪರಿಣಾಮಗಳಾಗ್ತಾ ಇದೆ. ಇನ್ನು ಆರೋಗ್ಯದಲ್ಲಿ ಏರ್ಪೇರ್ ಆಗ್ತಾ ಇರ್ತಕ್ಕಂಥ ಕೂಡ ಯಾವುದೇ ಈ ರೀತಿ ಮೂರನೇ ರೀತಿ ಅಂತ ಶುದ್ಧೀಕರಣ ಆಗ್ತಾ ಇಲ್ಲ. ಹಾಗಾಗಿ ಇದ್ರ ವಿರುದ್ಧ ಇನ್ನು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಸಹ ಇವತ್ತು ಈ ಭಾಗದ ನೀರಾವರಿ ಹೋರಾಟ.
okay Rajappa, ಕಾದ್ ನೋಡೋಣ. ಅಟ್ಲೀಸ್ಟ್ ಈಗಲಾದ್ರೂ ಅಧಿಕಾರಿಗಳು ಅಲರ್ಟ್ ಆಗ್ತಾರ, ಶುದ್ಧೀಕರಣ ಮಾಡೋದಕ್ಕೆ ಮುಂದಾಗ್ತಾರ ಅಂತ.